ಆಗಳಿಗೆ ಅಂಥದನ್ನ ಇಲ್ಲಿ ನಾ ಈಗ ಕಾಣ್ತಾ ಇದ್ದೀನಿ. ಯಾಕಂದ್ರೆ ಹಾವೇರಿ ಜಿಲ್ಲೆ ನಂದು ತವ್ರ ಮನೆ, ಧಾರವಾಡ ಜಿಲ್ಲೆ ನಂದು ಗಂಡ ಮನೆ, ಎಲ್ಲ ಕೂಡ ಒಂದೇನೆ. ನನ್ಗಿಲ್ಲಿ ಬಂದ ತಕ್ಷಣ ಮೊದಲು ನೆನಪಾಗಿದ್ದದು ಸಾಹಿತಿ ಕಲಾವಿದರ ಬಳಗ, ಗೆಳೆಯರ ಬಳಗ ಅನ್ನೋದೈತಲ್ಲ, ಆ ಬಳಗ ಅನ್ನೋದೇ ಇದೇನಿದೆಲ್ಲ, ಇದು ಈ ಜೀವನನೇ ಬಳಗ. ನಮ್ಮ ಒಂದ್ ಕಡೆ ನಾವು ಕವಿತೆ ಸಾಲು ನೋಡ್ತೀವಿ, ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನೆಲ್ಲ ಅಂಥೇಳಿ. ಅಂದ್ರೆ ಈಗ ನಾವು ಯಾವ್ದೋ ಮೂಲೆಯೊಳಗೆ ಕೆಲಸ ಮಾಡ್ತಿರ್ತೀವಿ, ಇವ್ರು ಒಂದು ಮೂಲೆಯೊಳಗೆ ಕೆಲಸ ಮಾಡ್ತಿರ್ತಾರೆ, ಶಿಲ್ಪಿಗಳು ಶಿಲ್ಪ ಮಾಡ್ತಿರ್ತಾರೆ, ಚಿತ್ರಕಲಾವಿದರು ಚಿತ್ರಕ ಮಾಡ್ತಿರ್ತಾರೆ, ಸಾಹಿತಿಗಳು ಬರೀತಿರ್ತಾರೆ, ಜನಪದ ಕಲಾವಿದರು ಮಾಡ್ತಿರ್ತಾರೆ, ಹೋರಾಟ ಮಾಡೋರು ಸ್ತ್ರೀ ಸಂವೇದನೆ ಕುರಿತು ಪರಿಮಳ ನಮ್ಮ ಜೈನವರು ಅವರು ಮಾಡ್ತಿರ್ತಾರೆ. ಇವ್ರು ಅಂದ್ರೆ ಕಾಟೇನಹಳ್ಳಿಯವರು ತಮ್ಮ ಪಾಡಿಗೆ ತಾವು ಕಲಾಲೋಕದೊಳಗೆ ಇರ್ತಾರೆ, ಅವ್ರು ಮೌನೇಶ್ ಬಡಗೇರಿಯವ್ರು ಕೆಲಸ ಮಾಡ್ತಿರ್ತಾರೆ ಶಿಲ್ಪಗಳನ್ನೆಲ್ಲ. ಹಿಂಗೆ ಎಲ್ಲರೂ ಕೂಡಿ ಒಂದು ಬಳಗ ಕಟ್ಟೋದೈತ್ಲ. ಈ ಎಲ್ಲ ಬಳಗನ ಎಲ್ಲ ಪ್ರಬುದ್ಧರ ಮಧ್ಯೆ ನಮ್ಮನ್ನೆಲ್ಲ ಕರೆದು ಈ ಒಂದು ಖುಷಿ ಹಂಚಿಕೊಳ್ಳೋದಿದೆಯಲ್ಲ, ಇದೊಂದು ಭಾವಪೂರ್ಣಗಳಿಗೆ ಅನ್ಕೊಂತ ಈ ಒಂದು ಪ್ರಬುದ್ಧರ ಮಧ್ಯೆ, ಎಲ್ಲ ಆಪ್ತರ ಮಧ್ಯೆ ಸಾಹಿತಿಗಳದಾರೆ, ಇಲ್ಲಿ ಕಲಾವಿದರದಾರೆ, ಚಿತ್ರಕಲಾವಿದರು, ಶಿಲ್ಪ ಕಲಾವಿದರು, ಜೊತೆಗೆ ಹೋರಾಟಗಾರರು, ಮತ್ತೆ ಪ್ರಜ್ಞಾವಂತರು, ವಿಚಾರವಂತರು ಎಲ್ಲರಿದ್ರಿಗೆ ನನ್ನನ್ನು ಕರೆದು ನನಗೊಂದು ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತೀನಿ. ಬ್ಯಾಡ್ರಿ, ನೋಬೆಲ್ ಅವಾರ್ಡ್ಗಿಂತಲೂ ಹೆಚ್ಚಿಗೆ ಖುಷಿ ಪಡ್ತೇವೆ ನಾವು ಹೆಣ್ಮಕ್ಳು. ಹಂಗೆ ನಾವು ಏನ್ ಮಾಡ್ತೇವಲ್ಲ ಅದ್ರೊಳಗೆ ಖುಷಿ ಪಡೋದಿದೆ ಈ ಬದುಕು, ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಈಗ ನೋಡ್ರಿ, ಹಂಚಿನ ಮನೆಯವ್ರು ಕೇಳ್ರಿ, ನೀವು ಚಿತ್ರ ಬರೆಯುವುದು ಅಂತಂದ್ರೆ ಟೆನ್ಷನ್ ಐತೇನ್ರಿ? ಇಲ್ಲ. ಅಂದ್ರೆ ಕಲಾವಿದರಿಗೆ ಟೆನ್ಷನ್ನೇ ಇಲ್ಲ ನಿಜ ಹೇಳ್ಬೇಕಂತಂದ್ರೆ. ಸಾಹಿತಿಗಳಿಗೂ ಹಂಗೆ. ಅಂದ್ರೆ ಅದು ಯಾಕೆ ಟೆನ್ಷನ್ ಇಲ್ಲ ಅಂದ್ರೆ ಅದೊಂದು ಧ್ಯಾನ ಸ್ಥಿತಿ. ಆರಾಮ್ ಇರ್ಬೇಕಂದ್ರೆ ನೋಡ್ರಿ, ಎಲ್ಲ ಪ್ರಾಣಾಯಾಮ ಮಾಡ್ರಿ, ಯೋಗ ಮಾಡ್ರಿ, ಇನ್ನೊಂದ್ ಮಾಡ್ರಿ, ಮತ್ತೊಂದ್ ಮಾಡ್ರಿ ಅಂತಾರೆ. ಅಂದ್ರೆ ಈಗ ಅದನ್ನ ನಾವ ಮಾಡಾಕತ್ತೀವಿ ಈಗ ಡೈಲಿ. ಸಾಹಿತಿಗಳು, ಕಲಾವಿದರು ಅಥವಾ ಎಲ್ಲ ಲಲಿತ ಕಲಾ ರಂಗದಲ್ಲಿ ಇರೋರು ಎಲ್ಲರೂ ನಾವು ಮಾಡ್ತಾ ಇದೀವಿ. ಇವನ್ ಹೋರಾಟಗಾರರು ಕೂಡ. ಯಾಕಂದ್ರೆ ದಿನನಿತ್ಯನ ಅವರು ಸಮಾಜಕ್ಕೆ ಸ್ಪಂದಿಸ್ತಾರೆ, ದಿನನಿತ್ಯ ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಅಥವಾ ಒಂದು ಪರಿಸರ ವಿರೋಧಿ ಈ ಕಾರ್ಯಾಚರಣೆ ವಿರುದ್ಧ ಕೆಲಸ ಮಾಡ್ತಾರೆ. ಈ ತರ ಎಲ್ಲ 108 ಹಲವಾರು ಆಂದೋಲನಗಳು. ಈಗ ಅಜ್ಜಾರದಾರ ಬಡಿಗೇರ ಅವರು, ಅವ್ರು ಕೇಳಿದ್ರಿ ನೀವು, ಅವ್ರಿಗೆ ಬೇಸರ ಆಗೈತೇನ್ರಿ ಕಲೆ? ಇಲ್ಲ. ಯಾಕಂದ್ರೆ ಅವ್ರಿಗೆ ನಿಲುಕದಂತಹ ಒಂದು ಏನು ಕಲೆ ಐತಲ್ಲ ಅದನ್ನ ಮಾಡ್ತಾ ಇದ್ದಾರೆ ಅವರು. ಹಿಂಗಾಗಿ ಈ ಸಂದರ್ಭದೊಳಗ ಕೊನೆಯನ್ನೆಂದು ಮುಟ್ಟದಿರುವಂಥದ್ದೆಲ್ಲ ನಮ್ಗಿಷ್ಟ ಸಾಕು, ಇಷ್ಟು ಬಂತು ಮುಟ್ತು ಅನ್ನೋದಿಲ್ಲ. ನಮ್ಮ ತಾಯಿ, ನಮ್ಮ ತಂದೆಯವರು ಸ್ವಲ್ಪಕ್ನವ್ರು ಹೇಳ್ತಿದ್ರು ನನಗೊಂದೊಂದ್ಸಲಿ, ಇದನ್ನ ಮಾಡೋದು ಭಾಳ ಕಷ್ಟ ಐತ್ವಾ ಅಂತಿದ್ರು ಒಮ್ಮೊಮ್ಮೆ ನನಗೆ, ಇದನ್ನ ನಡೆಸ್ಕೊಂಡು ಹೋಗೋದು ಅಷ್ಟು ಸುಲಭ ಇಲ್ಲ ಅಂತಿದ್ರು.
ಅವಾಗ ನನಗೆ ಹೌದಲ್ಲ ಅಂತ ಅನಿಸ್ತಿತ್ತು. ಬಟ್ ಹೆಂಗೈತಂದ್ರೆ ಮನುಷ್ಯಾಗ ನೋಡ್ರಿ, ದಿನ ಮಾಡಿ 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 ಅದ ರೂಢಿ ಆಗ್ಬಿಡ್ತದೆ. ಏನು ಮಾಡ್ತೀರಿ, ಅದೇನು ಈಸಿ, ನಮ್ಮ ಮಕ್ಳಿಗೆ ದಿನ ನಾವು ಸಾಲಿ ಕಲಿಸ್ತೀವಿ. ಹಂಗೆ ಒಂದು ಖುಷಿ ಏನಪ್ಪ ಅಂದ್ರೆ ಸೃಜನಶೀಲ ಮನಸ್ಸುಗಳ ಜೊತೆ ನಾವು ಕೆಲಸ ಮಾಡ್ತೀವಿ. ಮತ್ತು ಹಾವೇರಿ ಜಿಲ್ಲೆ ಇವರೆಲ್ಲ ಪ್ರಬುದ್ಧ ಆಸಕ್ತರು ಮತ್ತು ಪ್ರಬುದ್ಧ ಸೃಜನಶೀಲ ಮಧ್ಯೆ ನಾವು ಮಾತಾಡುವಾಗ ಅಥವಾ ಅವ್ರ ಚಿಂತನೆಗಳನ್ನ ನಾವು ಕೇಳುವಾಗ, ಪ್ರತಿಸ್ಪಂದನೆ ಮಾಡುವಾಗ ಹೀಗೆಲ್ಲ ತುಂಬ ಖುಷಿ ಅನಿಸ್ತದೆ. ಹಾಗಾಗಿ ಇವತ್ತಿನ ಈ ಸಂದರ್ಭ ಭಾಳಷ್ಟು ರಾಕ್ ಗಾರ್ಡನ್ ಬಗ್ಗೆ ಎಲ್ಲರೂ ಮಾತಾಡಿದ್ರು, ಖುಷಿ ಆತ. ಮತ್ತು ನಮ್ಮ ಸತೀಶ್ ಕುಲಕರ್ಣಿ ಸರ್ ನೋಡ್ರಿ, ಅವರು ಹೆಂಗಂತಂದ್ರೆ ಒಂದು ರಾಕ್ ಗಾರ್ಡನ್ ಕಟ್ಟಬೇಕಂದ್ರೆ ಅವ್ರದ್ದೇ ಒಂದು ಒಂದು ಮಾರ್ಗದರ್ಶನ ನಮ್ಗೆ ಬಹಳ ಹೆಲ್ಪ್ ಮಾಡೈತಿ. ಹೆಂಗಂದ್ರೆ ಈಗ ನಾವು ನನ್ನ ಪರಿಚಯ ಹೇಳುವಾಗ ಇವರೊಬ್ಬರು MA ಸಾಹಿತ್ಯದೊಳಗೆ ಮಾಡಿದ್ದಾರೆ ಮತ್ತು ಕವಿಯಾಗಿ. ನಾವು ಕವಿಯಾಗಿರುವಾಗ ನಮ್ಮನ್ನು ನಾವು ಎಲ್ಲೋ ಒಂದು ಮೂಲೆ ಇದ್ದರು ನಾವು ಏನೋ ಒಂದು ದೊಡ್ಡದಂತ ಗುರುತಿಸಿ ನಮ್ಮಂಗೆ ಕವಿಗೋಷ್ಠಿ ಕರೆಯೋದು, ನೀವು ಬರೀರಿ, ನೀವು ಹೇಳ್ರಿ ಅನ್ನೋದು. ಈಗ ರಾಕ್ ಗಾರ್ಡನ್ನು ಒಂದು ಉತ್ತರ ಕರ್ನಾಟಕದ ಹಳ್ಳಿಯ ಗ್ರಾಮ ವ್ಯವಸ್ಥೆ ನಿಜ, ಮತ್ತು ಅದನ್ನೆಲ್ಲ ಮುಂದುವರಿಕೆ ಏನೆಲ್ಲ ಮಾಡ್ತಾಯಿದ್ದೀವಿ, ಅದಕ್ಕೆ ಅದು ಅವರ ಏನು ಒಂದು ಸಾಹಿತ್ಯದ ಓದೋದ, ಆ ಸಾಹಿತ್ಯದ ಓದು, ಆ ಸಾಹಿತ್ಯದ ಒಂದು ವಿಚಾರವಂತಿಕೆ, ಅದರ ಒಂದು ಕ್ರಿಯಾತ್ಮಕತೆ, ಅದು ಈ ಒಂದು ಕಲೆಯನ್ನು ಕಟ್ಟಿಕೊಡ್ಲಿಕ್ಕೆ, ಅಂದರೆ ಸಮಾಜಕ್ಕೆ ಸ್ಪಂದನೆ ಕೊಡುವಂತಹ ಕಲೆಯನ್ನು ಕಟ್ಟಿಕೊಡುವ ನಿಟ್ಟಿನಲ್ಲಿ ನಮ್ಮ ಹಾವೇರಿ ಜಿಲ್ಲೆಯ ಹಿರಿಯರಾದಂಥ ಸತೀಶ್ ಕುಲಕರ್ಣಿಯವರ ಒಂದು ಮಾರ್ಗದರ್ಶನನೂ ನಮಗೆ ಕೊಡೋದು. ಯಾಕಂದ್ರೆ ಇಲ್ಲಿ ಹೆಂಗೈತೆ ಅಂತಂದ್ರೆ ಈ ಪ್ರಕೃತಿ ಅನ್ನೋದೈತಲ್ಲ, ಈ ಭೂಮಿ ಒಂದ ಇದ್ರ ನಡೆಯಂಗಿಲ್ಲ, ಈ ಭೂಮಿ ಜೊತೆಗೆ ನೀರಿದ್ರ ಚಂದ, ಆಕಾಶ ಇದ್ರ ಚಂದ, ಸೂರ್ಯ ಇದ್ರ ಚಂದ್ರ, ಇನ್ನೊಂದಿದ್ರ ಚಂದ, ಹಿಂಗೆ ಈ ಬಳಗೆಲ್ಲಾನು ಇದ್ದಾಗ, ಎಲ್ಲರ ಜೊತೆ ಜೊತೆ ಇದ್ದಾಗ, ಈ ಬಳಗಿದ್ದಾಗ ನಮ್ಗೆ ಏನಾಕೈತೆ ಅಂತಂದ್ರೆ ಏನೆಲ್ಲ ಮಾಡ್ಬೋದು ಅನಿಸ್ತದೆ. ಯಾಕಂದ್ರೆ ನಾವು ಪ್ರತಿ ಸಲ ನೋಡ್ತೀವಿ ಹಂಚಿನ ಮನೆ, ಇಲ್ಲಿ ಹಾವೇರಿ ಜಿಲ್ಲೆದಾಗ ಗ್ಯಾಲರಿ ಮಾಡೋದು ಹೆಂಗೆ, ಹಾವೇರಿ ಜಿಲ್ಲೆದೊಳಗೆ ಗ್ಯಾಲರಿ ಮಾಡಿ ಅದೊಂದು ಖುಷಿಪಟ್ಟು ಈಗ ಹೇಳಿದ್ರು, ಈ ಗ್ಯಾಲರಿ ಮಾಡೋದು ದೊಡ್ಡ ಸಾಧನೆ ಅಂತ ಅವ್ರಿಗೆ ನಾವು ಹೇಳ್ತೀವಿ. ಬಟ್ ಅವ್ರದ್ದು ಖುಷಿ ಅದು. ನಾ ಅಂದ್ಕೊಂಡೇನೆ ಅವ್ರನ್ನ, ಆ ಕಷ್ಟದ ಮಧ್ಯೆನೂ ಖುಷಿ ಪಡೋದು ಐತಲ್ಲ, ಏನೆಲ್ಲ ನಮಗೆ ಅದನ್ನ ಮಾಡುವಾಗ ಅವ್ರ ಮನೆಯವ್ರು ಕೂತಾರೆ, ಅಂದ್ರೆ ಇವ್ರು ಯಾಕಾರ ಗ್ಯಾಲರಿ ಮಾಡ್ಯಾರಪ್ಪ, 108 ಮಂದಿ ಮನೆಗೆ ಬಂದು ಬಂದು ಕುಂದಿರ್ತಾರ, 108 ಮಂದಿ ಓಡಾಡ್ತಾರ ಅನ್ನೋದಿಲ್ಲ. ಆದ್ರೆ ಹಂಗಿರ್ತೈತದ ಸಂದರ್ಭ. ಅಂಥದ್ರ ಮಧ್ಯೆ ಅವರು ಇಷ್ಟೆಲ್ಲ ಕಾರ್ಯಕ್ರಮ ಮಾಡೋದು, ಪುಸ್ತಕ ಬಿಡುಗಡೆ ಮಾಡೋದು, ಅಥವಾ ಕವಿಗೋಷ್ಠಿ ಮಾಡೋದು, ಅಥವಾ ಇನ್ನು ಯಾವ್ಯಾವ 108 ಥರ ಮಾಡೋದು ಐತಲ್ಲ, ಅದು ಒಂದು ಗ್ರೇಟ್. ಹೀಗಾಗಿ ನಮ್ಮ ಈ ಅಂದ್ರೆ ಈ ಥರದ ಜನರ ಮಧ್ಯೆ ನನ್ನ ಇವತ್ತು ಕರೆದು ಮಾತಾಡ್ಸಿದ್ದಕ್ಕೆ, ಜೊತೆಗೆ ನಮ್ಮ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ, ನಾವು ಎಲ್ಲರೂ ಏನಂತಿದ್ರು, ಸರ್ ಸತಿ ಬರೆಯವಲ್ಲಿ ನೀನು ಅಂತಿದ್ರು ಸರ್. ನಿಜ ನನ್ಗನ್ನಿಸ್ತಿತ್ತು, ಬಸವಣ್ಣವರು ಒಂದು ವಚನನ ಮೂಮೆಂಟ್ ಮಾಡಿದ್ರಲ್ಲ, ದಾಸರು ಒಂದು ಮೂಮೆಂಟ್ ಮಾಡಿದ್ರಲ್ಲ, ಅವಾಗ ತಾವೊಬ್ಬರೇ ಬರೀಲಿಲ್ಲ, ಎಷ್ಟು ಜನರನ್ನ ಕಟ್ಟಿಕೊಟ್ರು. ಅಂದ್ರೆ ಯಾವ್ಯಾವ ವರ್ಗದ ಜನರು ಇದ್ರಲ್ಲಿ.
ಚಪ್ಪಲಿ ಹೊಲಿಯೋರು ಕೂಡ ಬರೆದ್ರು, ಆದರೆ ರೈತರು ಕೂಡ ಬರೆದ್ರು, ಇನ್ನೊಬ್ಬರು ಬರೆದ್ರು, ಅಕ್ಕ ಮಹಾದೇವಿ ಅಂತ ಬರೆದ್ರು, ಅಲ್ಲಮ ಪ್ರಭು ಅಂತ ಬರೆದ್ರು. ಮತ್ತು ಹೀಗೆಲ್ಲ ಒಂದು ಬಳಗನ ಕಟ್ಕೊಂಡ್ರು. ಈಗ ಹೆಂಗೆ ಬಳಗನ ಕಟ್ಕೊಂಡಾಗ ಈ ಥರ ಎಲ್ಲ ನಾವು ಮಾಡ್ಲಿಕ್ಕೆ ಸಾಧ್ಯತೆ, ಹಂಗೆ ಬಸವಣ್ಣವರು ಕೂಡ ಆ ಬಳಗನ ಕಟ್ಕೊಂಡು ಎಲ್ಲಾನು ಬರ್ಸಿದ್ರು ಅಂತ. ನಮ್ದು ಉತ್ಸವ ರಾಕ್ ಗಾರ್ಡನ್ನು ಕೂಡ ಅದನ್ನ ಸೂಚ್ಯವಾಗಿ ಆ ಥರ ಬಳಗ ಅಂತ ನಾ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಬಳಗ ಹೆಂಗಿತ್ತಂದ್ರೆ, ಇಲ್ಲೇ ಈಗ ಕಾಟೇನಹಳ್ಳಿಯವರು ಆ ಬಳಗದಿಂದ ಬಂದವರು, ಆಮೇಲೆ ನಮ್ಮ ಹೊನ್ನಮ್ಮನವರು ಆ ಬಳಗದವರು, ಹಿಂಗೆ ಬಹಳಷ್ಟು ನಮ್ಮ ಸತೀಶ್ ಕುಲಕರ್ಣಿ ಸರ್ ಆ ಬಳಗದವರು, ಹಂಚಿನ ಮನೆಯವರು ಬಳಗದವ್ರು, ಹಿಂಗೆ ಈ ಎಲ್ಲ ಬಳಗದಿಂದ ಏನಾರು ಮಾಡ್ಲಿಕ್ಕೆ ಸಾಧ್ಯ ಐತಿ ಅಂತ ಹೇಳ್ತಾ, ಜಕಣಾಚಾರಿ ಕಟ್ಟಾನಂದ್ರೆ ಒಬ್ಬರೇ ಕಟ್ಟಿರಂಗಿಲ್ಲ, ಬಹಳಷ್ಟು ಜನ ಆಚಾರ್ಯಗಳು ಕಟ್ಟಿರ್ತಾರೆ. ಆಚಾರ್ಯಗಳು ಅನ್ನೋ ಪದ ಹೆಂಗೈತೆ ಅಂತಂದ್ರೆ ಕಲಾ ಕೆಲಸ ಮಾಡೋರು, ಕುಸುರಿ ಕೆಲಸ ಮಾಡೋರು, ಹಿಂಗೆ ಅದು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂಥ ಸಮಕಾಲೀನವಾಗಿ ಆಚಾರ ಆಚಾರಿ ಆಚಾರ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ, ಯಾರು ಕಲಾವಿದರದಾರ ಅವರು ಆಚಾರಿ, ಯಾರು ಸೃಜನಶೀಲದರಾಗ್ಯಾರ ಅವರು ವೈದಿಕರು. ಅಂದರೆ ಒಂದು ಬೌದ್ಧಿಕತೆಯ ಕೆಲಸವನ್ನ ಮಾಡುವಂಥವ್ರು ವೈದಿಕರು, ಕಲಾ ಕೆಲಸ ಮಾಡುವಂಥವ್ರು ಆಚಾರ್ಯರು. ಹಿಂಗೆ ಹೇಳ್ತಾ ನಮ್ಮ ತಂದೆಯವ್ರು ಹೇಳ್ತಿದ್ರು, ಅವರು ಕಲೆನೇ ಓದಬೇಕು ಅಂತೇಳಿ ಬಿಟ್ಟು ಹೋಗಿದ್ರಂತ. ಅಂದರೆ 10th ಬಿಟ್ಟು ಹೋಗಿ ನನಗೆ ಶಾಲೆ ಕಲಿಯಾಕ ಒಲ್ಲೆ, ಇಂಜಿನಿಯರ್ ಡಾಕ್ಟರ್ ಆಗಂದಿದ್ಕ ಅವ್ರ ಅಪ್ಪಾರ. ಅದಕ್ಕೆ ಇಲ್ಲ, ನೀ ಓದಿದ್ದ ಓದು ಅಂತ, ಏನು ಓದ್ತಿ ಅಂತ ಕೇಳ್ದಾಗ ನಾ ಹಿಂಗೆ ಡ್ರಾಯಿಂಗ್ ಓದ್ಬೇಕಂತ ಮಾಡೀನಿ. ಏ ನಮ್ಮೂರಾಗ ಬಡಿಗೆರ ಕಮ್ಮಾರ ಮಾಡ್ತಾರೆ, ಅಂದ್ರೆ ನೀ ಕಲಿಯಕ್ಕೆ ಹೋಗಿ ಶಾಲೆ ಅಂತಂದ್ರಂತೆ. ಅಂದ್ರೆ.